ಆಗಸ್ಟ್ ಸಂಚಿಕೆನಲ್ಲಿ ಬರ್ತಾ ಇದೆ. ಸೊ ಇವತ್ತು ನಾವು ಆಗ- ಆಗಸ್ಟ್ ಸಂಚಿಕೆನ ಬಿಡುಗಡೆ ಮಾಡ್ತಾ ಇದೀವಿ. ಅದನ್ನ ನಾವಿಲ್ಲಿ ಆ, ನೋಡಬಹುದು ಈಗ. ಸೊ ಅದನ್ನ ಅನ್ವೀಲ್ ಮಾಡೋದಕ್ಕೆ ಸೊ ಕ್ಷಮಿಸಿ, ನಾನು ಇನ್ನೊಂದು ಮುಖ್ಯ ವಿಚಾರ ಹೇಳಬೇಕಾಗಿತ್ತು ಸ್ವಲ್ಪ ಇವತ್ತು. ಆ, ಯಾಕಂದ್ರೆ ಆ, ನಾವು ಸಾಕಷ್ಟು ಕಾರ್ಯಕ್ರಮ ಮಾಡಿದೀವಿ. ಆ, ನಮ್ಗೆ ಈ ತರ ಗೆಸ್ಟ್ ಇಲ್ಲದೆ ಇರೋದು ಯಾವತ್ತೂ ನನ್ಗೆ ಹಂಗಾಗಿಲ್ಲ. ಸೊ ಅವ್ರಿಗೆ ಏನ್ ಅನಿವಾರ್ಯತೆ ಇದೆ ಗೊತ್ತಿಲ್ಲ. ಸೊ ಹಾಗಾಗಿ ಸ್ವಲ್ಪ little I am little this one. So ಗುರುಗಳು ಬಂದ್ರು ಸರ್. ಗುರು, ಒಂದು ನಿಮಿಷ ಗುರು.
ಬ್ರಹ್ಮಾಂಡ ಗುರುಜಿಯವರು ದಯಮಾಡಿ ಎಲ್ಲ ಕೂಡ ಚಪ್ಪಾಳೆಯನ್ನು ತಟ್ಟುವುದರ ಮುಖೇನ ಅವರಿಗೆ ಗೌರವಿಸಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ಲರ ತಾಯಿ ನಿಮ್ಗೆ ಆಶೀರ್ವಾದ ಇದೆ ಬಂಡಿಕಾಳಮ್ಮ. ಹ್ಮ್ ಇನ್ನೇನ್ ಬೇಕು ನಿನಗೆ? ಹ್ಮ್ ಆ ತಾಯಿ ಆಶೀರ್ವಾದ ಸಕ್ಸಸ್ ಆಗ್ತೀಯಾ. God bless you Sairam.
ಹಿಂದಕ್ಕೆ ಹಿಂದೆ
ಕೊಟ್ಟಿದ್ದೀನಿ.
ನಮ್ಮ ಒಂದು ಅವಾರ್ಡ್ ಇಟ್ಕೊಂಡ್ಬಿಡ್ಬೇಕಾಯ್ತು ನಾವಲ್ವಾ?
ಸ್ವಲ್ಪ ಕ್ಲೋಸ್ ಬನ್ನಿ ಮೈಕ್ಗೆ,
ಪಕ್ಕದಲ್ಲಿ ಪಕ್ಕದಲ್ಲಿ ಇಟ್ಕೊಳ್ಳಿ.
ಹಾ,
ಸ್ವಲ್ಪ ಕ್ಲೋಸ್ ಬನ್ನಿ.
ಆ ಕಡೆಗೊಂದು ಈ ಕಡೆಗೊಂದು ಇಟ್ಕೊಂಬಿಡಿ.
ಎಸ್.
ನಂಗೆ ಏನೋ ಒಂದು ಆ್ಯಂಗ್ಲ್ ಬಿಡು ಒಂಚೂರು ಹಿಂದೆ ಇನ್ನೊಂಚೂರು ಹಿಂದಕ್ಕೆ ಮಾಡು. ಮುಖಕ್ಕೆ ಯಾಕೆ ಇಕ್ಕಿದ್ಯಾ? ಓಕೆ, ಸ್ಟಾರ್ಟ್.
ಕುತ್ಕೊಂಬಿಡಿ ನೀವು, ಚೇರ್ ಹಾಕೊಂಡು ಕುತ್ಕೊಂಬಿಡಿ, ಬೆಳಕು ಬೀಳಲಿ.
ಇಲ್ಲಿ ಇನ್ನೊಂದಿಬ್ರು ಇನ್ನೊಂದಿಬ್ರು ಹಾಕ್ಬೇಕು, ಇನ್ನೊಂದಿಬ್ರು ಹಾಕ್ಬೇಕು. ನೋಡ್ರಿ, ಹಿಂದಕ್ಕೆ
ಯಾರು ಇಲ್ಲ ಕ್ವಶನ್ಸ್ ಕೇಳೋರು.
ಮೇಡಮು ಇಲ್ಲೇ ಇದ್ದಾರೆ. ಸೊ ಆ ತಾಯಿನೇ ಇಲ್ಲಿ ಕರ್ಸ್ಕೊಂಡಿದ್ದಾರೆ. ಸೊ ಆ ಮನೆಯವ್ರು ಇಲ್ಲಿಗೆ ಬಂದ್ಮೇಲೆ ಆ ತಾಯಿ ಇಲ್ಲಿಗೆ ಬರ್ದೇ ಇರಕ್ಕಾಗಲ್ಲ. ಸೊ ಬಹುಶಃ ಈ ಇವತ್ತಿನ ಒಂದು ಆಗಸ್ಟ್ ಸಂಚಿಕೆಯ ಕವರ್ ಪೇಜ್ ಅವ್ರ ಕೈಲಿ ಆಗ್ಬೇಕು ಅಂತ ಇತ್ತು ಅನ್ಸುತ್ತೆ. ಸೊ ಅದು ತುಂಬಾ ಖುಷಿ ಕೊಡೋ ವಿಚಾರ. ಸೊ ಹಾಗೆ ಮೇಡಮ್, ನಿಮ್ ದೇವಸ್ಥಾನದ ಬಗ್ಗೆ ಎಲ್ಲರಿಗೂ ಗೊತ್ತು. ಸೊ ನಾನ್ ಹೇಳಿದ್ರೆ ಚೆನ್ನಾಗಿ ಒಂದ್ ಎರಡು ಮೂರು ವಿಶೇಷತೆಗಳು ನೀವೇ ಹೇಳ್ಬಿಟ್ರೆ ಚೆನ್ನಾಗಿರುತ್ತೆ.
ನಮಸ್ತೆ ಎಲ್ರಿಗೂ. ಇವತ್ತು ನನಗೆ ತುಂಬಾ ಇಷ್ಟ ಆಗಿರುವಂತ ಡೈರೆಕ್ಟ್ರು, ಹಾಗೇನೆ ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನ್ ಅಲ್ಲೇ ನಾವು ಮಾತುಕತೆ ಮಾಡ್ಕೊಂಡಿದ್ವಿ ಬಂಡಿ ಮಹಾಕಾಳಮ್ಮ ದೇವಸ್ಥಾನದ ಒಂದು ಚಿತ್ರ ಏನ್ ಮಾಡ್ತೀವಿ. ಯಾಕಂದ್ರೆ ನಮ್ಮ ದೇವಸ್ಥಾನದಲ್ಲಿ ಎಲ್ಲಾರ್ಗೂ ಗೊತ್ತು, ಎಲ್ಲಾ ಸೆಲೆಬ್ರಿಟೀಸ್ ಬರ್ತಾರೆ, ಎಲ್ಲಾ ಪ್ರೊಡ್ಯೂಸರ್ಸು, ಡೈರೆಕ್ಟರ್ಸು ಎಲ್ಲ ತುಂಬಾ ಆತ್ಮೀಯರೇ ನಮ್ಗೆ. ಆದ್ರೆ ಯಾರೊಬ್ರು ಕೂಡ ಮನ್ಸ್ ಮಾಡಿಲ್ಲ ಇಲ್ಲಿವರೆಗೂ, ಯಾವ ಪ್ರೊಡ್ಯೂಸರ್ಸ್ ಕೂಡ. ಯಾಕಂದ್ರೆ ಎನ್ ಕುಮಾರ್ ಕೂಡ ನಮ್ ಸ್ವಂತ ಮಾವನೇ. ಸೊ ಅವ್ರು ಆಗಿದ್ರು ಕೂಡ ಅವ್ರು ಮಾಡಿಲ್ಲ ಇಷ್ಟು ವರ್ಷ ಅಂತಂತ ದೊಡ್ಡ ದೊಡ್ಡ ಸಿನಿಮಾಗಳು ಕೊಟ್ಟರು. ನಾವು ಅಂಕಲ್ ಮಾತಾಡ್ಕೊಂಡು ನೀವು ಎಲ್ಲ ನಾವು ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟಿದ್ವಿ, ಇಲ್ಲ ನಾವು ಸಿನಿಮಾ ಶುರು ಮಾಡ್ಬೇಕು. ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲೇ ಅಮ್ಮಂದು ಒಂದು ಸಿನಿಮಾ ಮಾಡ್ಬೇಕಿತ್ತು ನಾವು. ಬಟ್ ಅಮ್ಮನ್ ವಾಗ್ದಾನ ಇಲ್ದೇನೆ ನೋಡಿ ನಮ್ಗೆ ಏನೂ ಆಗಲ್ಲ ಅನ್ನೋದಕ್ಕೆ ಇವತ್ತಿನವರೆಗೂ ಕಾರಣ. ಇಲ್ಲಾಂದ್ರೆ ಮೊದಲನೇ ಸಿನಿಮಾ ನನ್ನ ಪ್ರೊಡಕ್ಷನ್ದು ಬಿ ಎಂ ಕೆ ಕ್ರಿಯೇಷನ್ ಏನ್ ಮಾಡಿದೀನಿ, ನನ್ನ ಬಂಡಿ ಮಹಾಕಾಳಿ ಕ್ರಿಯೇಷನ್. ಸೊ ಇದ್ರ ಅಡಿಯಲ್ಲಿ ಒಂದು ಸಿನಿಮಾ, ಫಸ್ಟ್ ಸಿನಿಮಾ ಇವ್ರದೇ ಆಗ್ಬೇಕಿತ್ತು. ಆದ್ರೆ ನೋಡಿದ್ರೆ ಈಗ ನನ್ನ ಮಗನ ಸಿನಿಮಾ ಮೂಲಕ ನಾನು ಬಂದಿದ್ದೀನಿ ಪ್ರೊಡಕ್ಷನ್ಗೆ. ಇಷ್ಟು ವರ್ಷಗಳನ್ನು ನಾನು ಬರೀ ಪಾರ್ಟ್ನರ್ಶಿಪ್ ಅಲ್ಲಿ ನನ್ನ ಫ್ರೆಂಡ್ಗಳಿಗೋಸ್ಕರ ಫೈನಾನ್ಸ್ ಮಾಡಿದ್ದು, ಇದು ಆ ಥರನೇ ಇತ್ತು. ಆದ್ರೆ ಈಗ ನನ್ನ ಒಂದು ಡೆಬ್ಯೂ ಸಿನಿಮಾ ಜೀನಿಯಸ್ ಮುತ್ತ ಅಂತ ಮಾಡಿದೆ.
ನಾಗಾಭರಣ ಸರ್ ಅವರು ಆ್ಯಕ್ಚುಲಿ ಡೈರೆಕ್ಟ್ ಮಾಡಬೇಕಿತ್ತು. ಬಟ್ ಜೀನಿ ಅಂದರೆ ಅವ್ರದ್ದು ಚಿನ್ನಾರಿ ಮುತ್ತ ಟೂ ಮಾಡೋಣ ಸೀಕ್ವೆಲ್ ಅಂತ ಪ್ಲಾನಿಂಗ್ ಇದ್ದಿದ್ದು ನಮಗೆ. ಬಟ್ ಅದು ಕಂಟೆಂಟ್ ಮ್ಯಾಚ್ ಆಗದೆ ಇರೋ ನಮಗೆ ಫೈನಲಿ ನಾವು ಜೀನಿಯಸ್ ಮುತ್ತ ಅಂತ ತಗೊಂಡು, ಸೊ ಅವರ ಒಂದು ಹೆಂಡ್ತಿನ ನಾವು ನನಗೆ ಯಾಕಂದ್ರೆ ನನ್ಗೆ ಅಷ್ಟು ಆತ್ಮೀಯರವರು, ಈಗ ಅಂಕಲ್ ಹೇಗೋ ಸೊ ಅದೇ ಥರ ಅವ್ರು ಕೂಡ ನನಗೆ ತುಂಬ ಅಮ್ಮ ಅಂದರೆ ಆತ್ಮೀಯರು. ಅವ್ರನ್ನ ಕೇಳಿ ಡೆಬ್ಯೂ ಡೈರೆಕ್ಷನ್ ಅವ್ರ ಕೈಲಿ ಮಾಡಿಸ್ಬೇಕು ಅಂತ ಹೇಳಿ ನಾಗಿಣಿ ಭರಣ ಅವರು ಡೈರೆಕ್ಟ್ ಮಾಡಿದ್ದಾರೆ ಜೀ ಜೀನಿಯಸ್ ಮುತ್ತ. ಟ್ವೆಂಟಿ ಫೈವ್ ಡೇಸ್ ಕೂಡ ಮಾಡಿದೆ. ಸ್ಕೂಲ್ ಅಂದರೆ ನಾನು ಆನೆಸ್ಟಾಗಿ ಹೇಳ್ಬೇಕಂದ್ರೆ ನಾನು ಒಂದು ಹೆಮ್ಮೆಯಾಗಿ ಹೇಳ್ಕೋಬೇಕು, ಯಾಕಂದ್ರೆ ಸುಮ್ಮನೆ ಹೋಗಿ ಸಕ್ಸಸ್ ಮೀಟ್ ಮಾಡಿಕೊಂಡು ಮೂರು ದಿವಸ ಸಿನಿಮಾ ಓಡಿಸ್ಬಿಟ್ಟು ನಾನು ಸಕ್ಸಸ್ ಮಾಡಿದೆ ಅಂತಲ್ಲ. ನಮ್ಮದು ಆನೆಸ್ಟಾಗಿ ಇಪ್ಪತ್ತೈದು ದಿವಸ ಒಂದೇ ಥಿಯೇಟ್ರಲ್ಲಿ ಮಾಡಿ ನಾನು ಸಕ್ಸಸ್ಫುಲ್ ಆಗಿ ಬಂದಿದ್ದೀನಿ. ಆಮೇಲೆ ಎಲ್ಲರೂ ಬುದ್ಧಿ ಹೇಳಿದ್ರು, ಹಂಡ್ರೆಡ್ ಡೇಸ್ ಮಾಡೋಷ್ಟು ನನಗೆ ಛಲ ಬಂದ್ಬಿಟ್ಟಿತ್ತು ಆ್ಯಕ್ಚುಲಿ, ಅಷ್ಟು ಬ್ಲಾಕ್ ಮಾಡ್ಕೊಂಡಿದ್ದೆ ಅಷ್ಟು ಸ್ಕೂಲ್ಸ್ನ. ಸೊ ಫೈನಲಿ ಎಲ್ಲರೂ ಹೇಳಿದ್ರು, ಇನ್ನ ಮೂರು ತಿಂಗಳು ನೀನು ಎಕ್ಸ್ಟೆಂಡ್ ಮಾಡಿ ವೇಸ್ಟ್ ಮಾಡೋ ಟೈಮ್ನ ಇನ್ನೂ ಬೇರೆ ಬೇರೆ ಒಂದು ಸಿನಿಮಾಗಳಿಗೆ ಮಾಡ್ಬೋದು. ಮತ್ತೆ ನನ್ನ ಒಂದು ಟ್ರಸ್ಟ್ ಇದೆ, ಚಾರಿಟಬಲ್ ಟ್ರಸ್ಟು. ಸೊ ಆ ಮೂಲಕ ನಾವು ತುಂಬ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಹಾಗೆ ದೇವಸ್ಥಾನದಲ್ಲಿ ಕೂಡ ನನಗೆ ತುಂಬ ಕೆಲಸಗಳಿರುತ್ತೆ. ಹಾಗೆ ನನ್ನ ಬಿಸ್ನೆಸ್ಗಳು ನಾಲ್ಕೈದು ಬಿಸ್ನೆಸ್ ಇದೆ. ಸೊ ಇದೆಲ್ಲ ನೋಡಿಕೊಂಡು ನಾನು ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಇಪ್ಪತ್ತೈದು ದಿವಸದಲ್ಲಿ ಮುಗಿಸ್ದೆ. ಆದರೆ ನೂರು ದಿನ ಕೂಡ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಅಂಕಲ್ ಯಾವತ್ತಿದ್ರೂ ನಮ್ಮ ಸಿನಿಮಾ ಮಾಡಬೇಕು, ಇದು ಈ ವೇದಿಕೆಯಲ್ಲಿ ಕಮಿಟ್ಮೆಂಟ್ ಇದು. ಹಾಗೇನೆ ಬ್ರಹ್ಮಾಂಡ ಗುರುಜಿ ಅಂದ್ರೆ ನಮಗೆ ತುಂಬಾ ಇಷ್ಟ, ಯಾಕಂದ್ರೆ ಅವರು ನಮ್ಮ ದೇವಸ್ಥಾನದಲ್ಲಿ ಯಾಗ ಮಾಡಿದ್ರು, ಎಲ್ಲ ಮಾಡ್ಕೊಟ್ಟಿದ್ರು. ಸೊ ಈಗ ಸ್ವಲ್ಪ ಕಮ್ಮಿ ಆಗಿದ್ದಾರೆ, ದೂರ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ ಇವತ್ತು. ಆದ್ರೆ ಈ ಒಂದು ಕ್ಷಣಕ್ಕೆ ನನ್ನ ಮಗನ್ನ ಈ ವೇದಿಕೆಯಲ್ಲಿ ಎಲ್ಲರ ಮುಂದೆ ತಂದಿದ್ದಾಗ ನೀವು ಬಂದಿದ್ದೀರಾ, ಖುಷಿ ಆಗ್ತಾ ಇದೆ. ಹಾಗೆ ಅಂಕಲ್ ಇದ್ದಾರೆ, ಇವ್ರ ಕೈಯಿಂದ ನನ್ನ ಮಗನಿಗೆ ಒಂದು ಕವರ್ ಪೇಜ್ ಲಾಂಚ್ ಮಾಡಿಸ್ಕೊಡ್ತಿದ್ರ, ಬಹಳ ಖುಷಿ ಆಗ್ತಾ ಇದೆ. ಹಾಗೆ ಇನ್ನ ನಿಮ್ಮ ಎಲ್ಲರೂ ಆಶೀರ್ವಾದ ಇವನ್ ಮೇಲಿರ್ಲಿ, ಇನ್ನು ಹೆಚ್ಚೆಚ್ಚು ಸಿನಿಮಾ ಮಾಡುವಂತ ಅವಕಾಶ ನನಗೆ ಒಂದು ಈ ಚಿತ್ರರಂಗದಲ್ಲಿ ಎಲ್ಲರೂ ಆಶಯದಿಂದ ನೆರವೇರಿಸ್ಕೊಡ್ಲಿ ಅಂತ ಕೇಳ್ಕೊಳ್ತೀನಿ. Thank you so much.
Yes, ಈಗ ನಮ್ಮ ಗುರೂಜಿ ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು. ಬ್ರಹ್ಮಾಂಡ ಗುರೂಜಿ, ಗುರುಗಳೇ ದಯಮಾಡಿ ವೇದಿಕೆ ಮೇಲೆ ಬಂದ್ರೆ ನಿಮ್ಮ ಒಂದು ಪಾದಾರ್ಪಣೆ ಬಹುಶಃ ಸ್ಟೇಜ್ಗೆ ಇನ್ನೊಂದಿಷ್ಟು ಕಳೆಯನ್ನ ಕೊಡುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖೇನ ನಮ್ಮ ಗುರುಗಳಿಗೆ ಗೌರವವನ್ನ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತೀನಿ. ಎಸ್.
ಮೊದಲನೇ ಮೊದಲನೇದಾಗಿ ಮೊದಲನೇದಾಗಿ ಇಲ್ಲಿ ಬಂದಿರೋ ಹಿರಿಯರಿಗೆಲ್ಲರಿಗೂ ನಮಸ್ಕಾರ. ಮತ್ತೆ ಕನ್ನಡಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಕೊಡುಗೆ ಕೊಟ್ಟಿರೋಂಥ ಎಲ್ಲರಿಗೂ ನಮಸ್ಕಾರ. ನಾನು ಏ ಮಾ ನಾನು ಹೇಳ್ಕೊಳ್ಳೋ ಅಂಥದ್ದೆಲ್ಲ ಏನೂ ಮಾಡಿಲ್ಲ. ಬಟ್ ಚಿಕ್ಕ ವಯಸ್ಸಿಂದ ತುಂಬ ಆ್ಯಕ್ಟಿಂಗ್ ಮಾಡ್ಕೊಂಡ್ ಬರ್ತಿದ್ದೆ, ತುಂಬ ಇಂಟ್ರೆಸ್ಟ್ ಇತ್ತು, ತುಂಬ ಕಡೆ ಮಾಡಿದ್ದೆ, ಅದೆಲ್ಲ ಸ್ಕ್ರೀನ್ ಮೇಲೆ ಬರಲಿಲ್ಲ. ಸೊ ತುಂಬ ಬೇಜಾರಿತ್ತು. ಬಟ್ ನಮ್ಮಮ್ಮ ನನಗೆ ಒಂದು ಅವಕಾಶ ಕೊಟ್ಟು ನನ್ನ ನನ್ನ ಮೇಲೆ ಒಂದು ಮೂವಿ ಪ್ರೊಡ್ಯೂಸ್ ಮಾಡಿದ್ದಕ್ಕೆ ತುಂಬ thanks. ಯಾಕಂದರೆ ನನ್ನ ಕನಸಿತ್ತು ಚಿಕ್ಕ ವಯಸ್ಸಿಂದ ಒಂದು ಚೈಲ್ಡ್ಹುಡ್ ಮೂವಿ ಮಾಡಬೇಕಿತ್ತು ಅಂತ. ಸೊ ನಾನು ಆಗ ಪ್ರಯತ್ನ ಎಲ್ಲ ಹಾಕಿದ್ದೀನಿ, ಮುಂದೆ ಮಾಡೋಂಥದ್ದು ತುಂಬ ಇದೆ. ಸೊ ಇಂಥ ಪ್ರೋತ್ಸಾಹ ತುಂಬ ಹೆಲ್ಪ್ ಆಗುತ್ತೆ ಏನಾದರೂ ಮಾಡೋದಕ್ಕೆ. ನಾನು ಮಾಡೋದೆಲ್ಲ ಮಾಡ್ತೀನಿ, ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ನನ್ನ ಡೈರೆಕ್ಟ್ರಿಗೂ thanks, ಮತ್ತು ಗಿರೀಶ್ ಸರ್ಗೂ ತುಂಬ thanks.
Thank you so much, thank you so much. Yes.
ಇದು ನಮ್ಮ ನೂರ ಮೂವತ್ತಾರನೇ ಕವರ್ ಪೇಜು. ಸತತವಾಗಿ ಹನ್ನೆರಡು ವರ್ಷ ಆದ್ಮೇಲೆ ಇದು ಹದಿಮೂರನೇ ವರ್ಷದ್ದು. ಸೊ ಇನ್ನೊಂದು ವಿಶೇಷ ಏನು ಅಂದ್ರೆ, ನಾವು ಸಾಮಾನ್ಯ
ನಮಸ್ತಸ್ಯೈ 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 ನಮೋ ನಮಃ. ಇವತ್ತು ಕಾರ್ಯಕ್ರಮ ಏನು ಅಂತಲೂ ನಂಗೆ ಗೊತ್ತಿಲ್ಲ ನಿಜವಾಗ್ಲೂ. ಗಿರೀಶ್ ಆಗೋ ಈಗೋ ಕರೆದು ಒಂದು ನಿಮಿಷ ಹಿಂಗೆ ಬಂದು ಹೊರಟಾಗಿ ಆಶೀರ್ವಾದ ಮಾಡಬೇಕು ಅಂತ ಆಯಿತು ಅಂತ ಹೇಳಿ, ಈ ಆಶೀರ್ವಾದ ಯಾರಿಗೆ ಆಗಬೇಕು ಏನಾಗಬೇಕು ಎತ್ತ ಅಂತ ಗೊತ್ತಿಲ್ಲ. ಭಾಳ ಸಂತೋಷ. ಈ ಹುಡುಗನಿಗೆ ಯಶಸ್ಸು ಕೀರ್ತಿ ಪದವಿ ಆಗಲಿ. ಅವರು ತಾಯಿ ಕೇಳಿದ್ರು, ಅಯ್ಯೋ ನಾವು ನೀವು ಡೈರೆಕ್ಟ್ರು ಅಂತ ಹೇಳಿ. ಅವರು ಬರೀ ಡೈರೆಕ್ಟರ್ ಅಲ್ಲ, ತುಂಬಿದ ಹೃದಯ. ಸಾಯಿ ಪ್ರಕಾಶ್ ಅವರು ಸಾಯಿಬಾಬಾ ಒಳಗಡೆ ಜೀವಂತವಾಗಿ ಒಳಗೆ ಸೇರ್ಬಿಟ್ಟಿದ್ರು. ಸ್ವತಃ ಸಾಯಿಬಾಬಾನ ದರ್ಶನ ಮಾಡಬೇಕು ಶಿರ್ಡಿನಲ್ಲಿ ಅಂದ್ರೆ ಪುಟ್ಟಪರ್ತಿ ಸಾಯಿಬಾಬಾ ಅವರ ಆಶೀರ್ವಾದದಲ್ಲಿ ಅವ್ರು ಹೇಳೋರು, ಹಿಂಗೋಗಿ ಅವತಾರ ನೀನು ಚೂಸೆ ಅನ್ಕಂದ್ರ ಅಂತ ಹೇಳಿ ಅವರ ಸ್ಫಟಿಕ ಮಾಲೆಯನ್ನೇ ಗುರುಗಳಿಗೆ ಹಾಕಿದ್ದ ಹಾಗೆ ಶಿರ್ಡಿ ಸಾಯಿಬಾಬಾ ಅವ್ರಿಗೆ ಎಷ್ಟು ಭಕ್ತರೋ ಪುಟ್ಟಪರ್ತಿಗೂ ಅಷ್ಟೇ ನಡ್ಕೊಂತಾ ಇದ್ರು ಸಾಯಿ ಪ್ರಕಾಶ್ ಅವರು. ಅವರ ಆಶೀರ್ವಾದ ಸದಾ ಕಾಲದಲ್ಲಿ ಇದ್ದಾಗ ಜೀವ ಇನ್ನೇನು ಹೊಟ್ಟೋಯ್ತು ಅಂದಾಗ ಮತ್ತೆ ಪುನರ್ಜನ್ಮ ಅಂತ ಹೇಳಿ ಸಾಯಿ ಪ್ರಕಾಶ್ ಅವರು ಕೊಟ್ಟಿದ್ದು ಪುಟ್ಟಪರ್ತಿ ಸಾಯಿಬಾಬಾ ಅವರು. ಅಂತ ಒಂದು ಸಾಯಿ ಅನುಗ್ರಹ ಸದಾ ಕಾಲದಲ್ಲಿ ಗುರು ರಕ್ಷೆ ಅವ್ರಿಗಿದೆ ಅಂದ್ರೆ ಇವತ್ತು ಎಲ್ಲಾ ಡೈರೆಕ್ಟರಲ್ಲೂ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ರೆಕಾರ್ಡು, ಗಿನ್ನಿಸ್ ರೆಕಾರ್ಡು ಅಂತ ಹೇಳ್ಬೋದು. ಅಷ್ಟೊಂದು ಡೈರೆಕ್ಷನ್ ಮಾಡಿರ್ತಕ್ಕಂಥ ಏಕೈಕ ನಮ್ಮಲ್ಲಿ ಸೌತ್ ಇಂಡಿಯಾ ಅಲ್ಲ, ಇಂಡಿಯಾದಲ್ಲೇ ಇಷ್ಟೊಂದು ವಿಶೇಷವಾಗಿರ್ತಕ್ಕಂಥ ಹಳೇ ಪುರಾತನವಾಗಿರ್ತಕ್ಕಂಥ ಒಂದು ಸಂಪ್ರದಾಯ ಸಂಸ್ಕಾರ ಇವತ್ತು ಇಟ್ಕೊಂಡಿದ್ದಾರೆ ಅಂದ್ರೆ ಅದು ನಮ್ಮ ಸಾಯಿ ಪ್ರಕಾಶ್ ಅವ್ರು ಮಾತ್ರ. ಇಂಥ ಸಾಯಿ ಪ್ರಕಾಶ್ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರು ಹೇಳಿದ್ರು ಡೈರೆಕ್ಟರ್ ಒಪ್ಕೊಂಡ್ರೆ ಸಾಕು ಅಂತ. ಸಾಯಿ ಪ್ರಕಾಶ್ ಅವ್ರು ಒಪ್ಕೊಳ್ಳೋದಲ್ಲ, ಸಾಯಿಬಾಬಾ ಅವ್ರಿಗೆ ಅನುಗ್ರಹ ಕೊಟ್ಟು ಅವ್ರನ್ನ ಒಪ್ಪಿಸ್ಬೇಕು, ಅದು ಇಂಪಾರ್ಟೆಂಟು. ಆದ್ರಿಂದ ಅವರ ಆಶೀರ್ವಾದ ಇದ್ರೆ ಎಂತೆಂಥವ್ರನ್ನೋ ಎಂತೆಂಥ ಇವತ್ತಿನ ದಿವಸ ಮಾಲಾಶ್ರೀನ ಅಷ್ಟು ದೊಡ್ಡ ಮೇರು ನಟಿ ಮಾಡಿರ್ತಕ್ಕಂಥವ್ರು ಸಾಯಿ ಪ್ರಕಾಶ್ ಅವರು. ಜಗ್ಗೇಶ್ಗೆ ವಿಶೇಷವಾಗಿರ್ತಕ್ಕಂಥ ದೊಡ್ಡಣ್ಣನ ಒಂದು ಕಾಂಬಿನೇಷನ್ ಮಾಡಿರೋರು ಸಾಯಿ ಪ್ರಕಾಶ್ ಅವರು. ಎಂತೆಂಥವ್ರನ್ನೋ ಶಶಿಕುಮಾರ್ನ ದೊಡ್ಡ ವಿಶೇಷವಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿ ಅಂದ್ರೆ ಟಾಪ್ ಸ್ಟಾರ್ ಮಾಡಿರ್ತಕ್ಕಂಥದ್ದು, ಆ ಕಾಲದಲ್ಲಿ ಬ್ಯುಸಿಯೆಸ್ಟ್ ಸ್ಟಾರ್ ಮಾಡಿದ್ದು ಅಂದ್ರೆ ನಮ್ಮ ಸಾಯಿ ಪ್ರಕಾಶ್ ಅವರು. ಎಂತೆಂಥವ್ರನ್ನೋ ತಂದಿರ್ತಕ್ಕಂಥವ್ರು. ಈ ಹುಡುಗ ಸಣ್ಣದು, ಅದಕ್ಕೆ ಅವ್ರಿಗೆ ಅನಸನ್ನು ಬಹಳ ಚಿಕ್ಕ ಔಷಧಿ ಇದ್ದ ಹಾಗೆ. ಅವ್ರು ದೊಡ್ಡ ಸರ್ಜನ್ ಆಗಿರೋದ್ರಿಂದ ಎಂತೆಂಥವ್ರಿಗೂ ಅವ್ರ ಕೈ ಗುಣ ಬಿಟ್ರೆ ಗುರು ರಕ್ಷೆ ಬಿದ್ದ ಹಾಗೆ. ಸೊ ಅದರಿಂದ ನಾವು ಯಾವತ್ತು ಕನ್ನಡ ಇಂಡಸ್ಟ್ರಿ ಇವತ್ತಲ್ಲ, ಯಾವತ್ತು ಕನ್ನಡ ಇಂಡಸ್ಟ್ರಿ ಇದೆ ಅಂದ್ರೆ ಅದರಲ್ಲಿ ಒಬ್ಬರನ್ನ ನೆನೆಸ್ಕೋಬೇಕು ಸದಾ ಕಾಲದಲ್ಲಿ ಅಂದ್ರೆ ನಮ್ಮ ಸಾಯಿ ಪ್ರಕಾಶ್ ಅವರು. ಅದಕ್ಕೆ ಇಂಥ ಒಂದು ಸಾಯಿ ಪ್ರಕಾಶ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಒಂದು ವಿಶೇಷವಾಗಿ ಆ, ಮೇಲೆ ಚಾವಣಿ ಇದ್ದ ಹಾಗೆ ಅದಕ್ಕೊಂದು ಫ್ರಂಟ್ ಪೇಜ್ ಕವರೇಜ್ ಪೇಜು ಗಿರೀಶ್ ಮಾಡಿದ್ದಾರೆ. ಗಿರೀಶ್ ಈ ಕಾರ್ಯಕ್ರಮ ಮಾಡ್ತಿರೋದಕ್ಕೆ ಸದಾ ಕಾಲದಲ್ಲಿ ಅದು ಬಿಟ್ಟು ಹೋಗದೆ ಇದ್ದಂಗೆ ಕನ್ನಡ ಇಂಡಸ್ಟ್ರಿಲಿ ಒಂದು ಕಾರ್ಯಕ್ರಮ ಒಂದಲ್ಲ ಒಂದು ಮಾಡ್ತಿರ್ತಾನೆ, ಬಹಳ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಆ ಗಿರೀಶ್ಗೆ ಸದಾ ಕಾಲದಲ್ಲಿ ದೇವರು ಯಶಸ್ಸು ಕೀರ್ತಿ ಪದವಿ ಕೊಡ್ಲಿ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಶ್ರಾವಣ ಮಾಸ ಸ್ಟಾರ್ಟ್ ಆಗಿರೋದ್ರಿಂದ ಅನುಗ್ರಹ ಪೂರ್ವಕವಾಗಿರ್ತಕ್ಕಂಥ ದೇವಿ ರಕ್ಷೆ ಇರಲಿ. ಬಂಡಿ ಕಾಳಮ್ಮನ ರಕ್ಷೆ ಎಲ್ಲರಿಗೂ ಸಿಗಕ್ಕೆ ಸಾಧ್ಯ ಇಲ್ಲ.
ಅಲ್ಲೇ ಕೂತ್ಕೊಂಡಿದ್ರು ಬಹಳ ಜನಕ್ಕೆ ಅಮ್ಮನವ್ರ ರಕ್ಷೆ ಸಿಗೋದು ಕಷ್ಟ. ಅದಕ್ಕೆ ಒಂದು ಸಂಸ್ಕಾರ ಅನ್ನೋದು ಬಹಳ ಮುಖ್ಯ. ಅದಕ್ಕೆ ಅವ್ರ ತಂದೆಯವರು, ಇವ್ರ ತಾತ ಅವರು ಬಹಳ ವಿಶೇಷವಾಗಿ ಆ ಕಾರ್ಯಕ್ರಮ ಮಾಡ್ಕೊಂಡ್ ಬಂದ್ರು. ತದನಂತರ ಈ ಒಂದು ಕಾರ್ಯಕ್ರಮಕ್ಕೆ ಆ ಅನುಗ್ರಹ ಆಗಬೇಕು ಅಂದ್ರೆ, ದೇವಿ ಅನುಗ್ರಹ ಇತ್ತು ಅಂದ್ರೆ ಒಂದು ಶುಕ್ರ ಚೆನ್ನಾಗಿರ್ಬೇಕು, ರಾಹು ಚೆನ್ನಾಗಿರ್ಬೇಕು. ಯಾರೇ ಫಿಲಂ ಇಂಡಸ್ಟ್ರಿಲಿ ಬಂದ್ರೆ ಬರೀ ಶುಕ್ರ ಚೆನ್ನಾಗಿತ್ತು ಅಂದ್ರೆ ಒಂದ್ ನಾಲ್ಕು ಪಿಕ್ಚರ್ ಬರ್ತಾರೆ, ಹೆಂಗ್ ಬಂದ್ ಹಂಗೆ ಹೊಟ್ಟೋಗ್ತಾರೆ. ರಾಹು ಬಂದ್ರೆ ಅಂದ್ರೆ ಫ್ರಂಟ್ ಪೇಜ್ ಇಲ್ಲದೆ ಇದ್ರೆ ಬ್ಯಾಕ್ ಸೈಡ್ ಮಾತ್ರ ಕೆಲಸ ಮಾಡ್ಕೊಂಡು ಕೂತಿರ್ತಾರೆ. ಫ್ರಂಟು ಬ್ಯಾಕು ಎರಡೂ ಬೇಕು ಅಂದ್ರೆ ಶುಕ್ರ ರಾಹು ಇಬ್ರು ಚೆನ್ನಾಗಿರ್ಬೇಕು. ಅದಕ್ಕೆ ಜಗನ್ಮಾತೆ ಅನುಗ್ರಹ ಇರಬೇಕು, ಗುರು ರಕ್ಷೆ ಇರಬೇಕು ಅಂದಾಗ ಅಂತ ಯೋಗ ತಲೆಯಲ್ಲಿ ಹಣೆ ಮೇಲೆ ಬರೆದಿರ್ಬೇಕು. ಅದಕ್ಕೆ ಹಣೆ ಬರದಲ್ಲಿ ಹೊಣೆ ಯಾರು ಅಂತ. ಅದಕ್ಕೆ ಅಂತ ಶುಕ್ರ ರಾಹು ಎರಡೂ ಇರಲಿ, ಆ ಅನುಗ್ರಹ ಸಿಗ್ಲಿ, ಆ ರೀತಿಯಾಗಿ ಒಂದು ಪ್ರಾರ್ಥನೆ ಮಾಡ್ಕೋಬೋದೇ ಹೊರತು ಎಷ್ಟೋ ತಿಂಗಳುಗಳಲ್ಲಿ ಮಧ್ಯೆ ಈಜಾಡ್ಬೇಕಾದ್ರೆ ಯಾವತ್ತು ತಿಳ್ಕೋಬೇಕು, ದೊಡ್ಡ ಸಮುದ್ರದಲ್ಲಿ ಎಲ್ಲರೂ ಈಜಾಡ್ತಿರ್ತಾರೆ. ರಜನಿಕಾಂತ್ ಅದನ್ನೇ ಹೇಳೋದು, ಯಾವಾಗ್ಲೂ ದೊಡ್ಡ ಸಮುದ್ರದಲ್ಲಿ ಈಜಾಡ್ತಿರ್ಬೇಕಾದ್ರೆ ಯಾವಾಗ್ಲೂ ಹಾಯ್ ಬಾಯ್ ಅಂತ ಸಿಗ್ತಾ ಇರ್ತಾರೆ. ಆದ್ರೆ ನಮ್ಮಲ್ಲಿ ಏನಾಗೋಗಿದೆ, ಎಷ್ಟೋ ಜನ ವಿಶ್ವಾಸಗಳನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ, ಎಷ್ಟೋ ಜನ ಸುಮ್ನೆ ಹಾಯ್ ಬಾಯ್ ಅಂತಾರೆ. ಇವತ್ತಿನ ದಿವಸ ಮೊದಲಾದ್ರೆ ಊಟ ಮಾಡ್ಬೇಕಾದ್ರೆ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ವಿ, ಆ ತರ ಇತ್ತು ಸಂಸ್ಕಾರ, ಆ ತರ ಇತ್ತು ಚಿತ್ರರಂಗ. ಇವಾಗ ಅವ್ನ್ ಕ್ಯಾರವನ್ ಅವನು ಹೀರೋ, ಇವನ್ ಕ್ಯಾರವನ್ ಇವ್ರು ಹೀರೋಯಿನ್ನು, ಯಾರ್ಗ್ ಯಾರು ಅಂತ ಸಂಬಂಧವೇ ಇಲ್ಲ, ಒಂದು ಬಾಂಧವ್ಯ ಇಲ್ಲ, ಒಂದು ಒಳ್ಳೆ ಪ್ರೀತಿ ವಿಶ್ವಾಸಗಳೇ ಇಲ್ಲ ಈ ನಡುವೆ. ಆದ್ರಿಂದ ಏನಾಗಿದೆ, ಇಂಥ ಒಂದು ಸಮಯದಲ್ಲಿ ಚಿತ್ರರಂಗದಲ್ಲಿ ಕೆಲವೊಂದು ಇವತ್ತು ಒಳ್ಳೆ ಒಳ್ಳೆ ಚಿತ್ರಗಳು ಬರುತ್ತೆ ಅಂದ್ರೆ ಆ ಒಗ್ಗಟ್ಟಿರ್ಬೇಕು. ಡೈರೆಕ್ಷನ್ ಇಂದ ಹಿಡಿದು ಒಂದು ವಿಶೇಷವಾಗಿರ್ತಕ್ಕಂಥ ಮ್ಯೂಸಿಕ್ ಡೈರೆಕ್ಟರ್ ಇಂದ ಹಿಡಿದು, ಅದ್ರ ಜೊತೆಯಲ್ಲಿ ಇರ್ತಕ್ಕಂಥ ರಚಯಿತದಿಂದ ಹಿಡಿದು, ಅವ್ನ ಮ್ಯೂಸಿಕ್ ಡೈರೆಕ್ಟರ್ ಜೊತೆಗೆ ಕೂತ್ಕೊಂಡಿರೋ ಸ್ಕ್ರಿಪ್ಟ್ ರೈಟರ್ ಇಂದ ಹಿಡಿದು, ಹಾಡು ಬರೆಯೋ ಲಿರಿಕ್ಸ್ ಇಂದ ಹಿಡಿದು ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾಡ್ತಾ ಇದ್ದಿದ್ದು ಆ ಕಾಲ. ಈ ಕಾಲದಲ್ಲಿ ಅದೆಲ್ಲ ಇಲ್ವೇ ಇಲ್ಲ. ಆದ್ರಿಂದ ಏನಾಗಿದೆ, ಪಿಕ್ಚರ್ ಫೇಲ್ಯೂರ್ ಪಿಕ್ಚರ್ ಫೇಲ್ಯೂರ್ ಅಂತ ಅನ್ಕೋಬಾರ್ದು. ಒಗ್ಗಟ್ಟು ಯಾವತ್ತು ಒಂದು ಕಡ್ಡಿನ ಮುರಿದು ಹಾಕ್ಬೋದು, ಹತ್ತು ಕಡ್ಡಿ ಮುರಿದಾಕಾಗಲ್ಲ. ಅಂತ ಕಾಲದಲ್ಲಿ ಇವತ್ತು ಮಾಡ್ತಾ ಇದ್ದಿದ್ದ ಒಂದು ಒಳ್ಳೆ ಚಿಕ್ಕ ಪಿಕ್ಚರ್ ಆದ್ರಲ್ಲೂ ಬಹಳ ದೊಡ್ಡ ದೊಡ್ಡ ಹೆಸರು ತಗೊಂಬರ್ತಾ ಇದ್ದಿದ್ದು ನಮ್ಮ ವಿಶೇಷವಾಗಿರೋ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು, ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಎಲ್ಲ ಇದ್ದಾರೆ. ಅದಕ್ಕೆ ಕರ್ನಾಟಕದಲ್ಲಿ ಬೇಸ್ಮೆಂಟ್ ಆಗಿರ್ತಕ್ಕಂಥ ಕನ್ನಡ ಇಂಡಸ್ಟ್ರಿನ ಇವತ್ತು ಒಂದು ಚಿತ್ರರಂಗದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಚಿತ್ರಸಂಜೆ ಅಂತ ಹೇಳಿ ಆ ಪುಸ್ತಕ ಏನಿದೆ, ಆ ಪುಸ್ತಕದಲ್ಲಿ ಜ್ಞಾಪಕ ಇಟ್ಕೊಳ್ಳೋದು ಬಹಳ ಕಷ್ಟ. ಅದಕ್ಕೆ ಯಾರ್ಯಾರು ಏನ್ ಮಾಡಿದ್ರು, ಯಾವತ್ತೇನ್ ಮಾಡಿದ್ರು ಎತ್ತ ಅದೆಲ್ಲ ಊಹಾಪೋಹಗಳಲ್ಲ ಇಂತೆಂಥ ಕಾರ್ಯಕ್ರಮ. ಅದಕ್ಕೆ ಹೇಳೋದು, ಯಾರಲ್ಲೋ ಅವನೇನೋ ಮಾಡ್ಕೊಂಡ ಅವನ್ ಪರ್ಸನಲ್ ನಮಗ್ ಬೇಕಾಗಿಲ್ಲ. ಆದ್ರೆ ಮುಂದಿನ ಜೀವನದಲ್ಲಿ ಏನೇನ್ ಮಾಡ್ತಾರೆ, ಹಿಂಗ್ ಪಿಕ್ಚರ್ ತೆಗೆದ್ರೆ ಹೆಂಗಿರುತ್ತೆ, ಒಂದು ಹಳೆ ಕ್ಯಾಮ್ರಾಮನ್ನ ಜೀವಂತವಾಗಿ ಹೆಂಗ್ ತೆಗಿಬೇಕು, ಇವನು ಫೋಟೋಗ್ರಾಫರ್ ಎಷ್ಟು ಕಷ್ಟಪಟ್ಟಿಂದ, ಒಂದು ಊಟ ಬಡಿಸ್ತಿದ್ದವ್ನು ಹೆಂಗಿದ್ದ, ಲೈಟ್ ಮ್ಯಾನ್ ಮೇಲೆ ಕೂತ್ಕೊಂಡಾಗ ಲೈಟ್ ಬಾಯ್ ಎಷ್ಟು ಕಷ್ಟಪಟ್ಟು ಆ ಲೈಟ್ ಹಾಕಿರ್ತಾನೆ, ಮಳೆ ನೀರ್ ಬಿಡ್ಬೇಕು ಅಂದ್ರೆ ಅವ್ನ ಪೈಪಲ್ಲಿ ಎಷ್ಟು ಕಷ್ಟಪಟ್ಟಿರ್ತಾನೆ, ಅಂಥವ್ರಿಗೂ ಪ್ರೋತ್ಸಾಹ ಕೊಡುವಂಥವ್ರನ್ನ ಒಂದೊಂದು ಚಿತ್ರವಾಗಿ ಪುಟ್ ಪುಟ್ಟದಾಗಿ ಆ ಪುಸ್ತಕದಲ್ಲಿ ಬಿಡುಗಡೆ ಮಾಡಬೇಕು ಅಂತ ಇವರಿಗೆ ಮುಖಾಂತರವಾಗಿ ನಾನು ಹೇಳ್ತಾ ಇದ್ದೀನಿ. ಅಂಥದ್ದೆಲ್ಲ ಇದ್ದಾಗ ಏನಾಗತ್ತೆ, ಚಿಕ್ಕದಿಂದ ಪ್ರೋತ್ಸಾಹ ಕೊಟ್ಟಾಗ ದೊಡ್ಡದಾಗಿರುತ್ತೆ. ಯಾವತ್ತೂ ದೊಡ್ಡ ಅಡ್ವರ್ಟೈಸ್ಮೆಂಟ್ ಬರುತ್ತೆ ಅಂತ ಅನ್ಕೋಬಾರ್ದು. ಚಿಕ್ಕ ಚಿಕ್ಕ ಹೋಟೆಲ್ಗಳೆಲ್ಲ ನೋಡ್ಕೊಂಡು ಮಾಡಿದ್ರೆ ಅವ್ರವ್ರ ಹೆಂಡತಿರ್ಗೆ ಹೇಳ್ಕೊಂತಾರೆ, ಅವ್ರವ್ರ ಭಕ್ತರಿಗೆ ಹೇಳ್ಕೊಂತಾರೆ, ಅವ್ರವ್ರ ಫ್ಯಾನ್ಸ್ಗೆ ಹೇಳ್ಕೊಂತಾರೆ, ನೋಡಿ ನೋಡಿ ನಾನು ಬರ್ತಾ ಇದ್ದೀನಿ ಅಂತ.
ಹಾಗೆ ಆ ಒಗ್ಗಟ್ಟು ನಮ್ಮ ಕರ್ನಾಟಕದಲ್ಲಿ ಓದ್ಬೇಕು ಅಂದ್ರೆ ಹೊರದೇಶಕ್ಕೆ ಇವತ್ತಿನ ದಿವಸ ಕರ್ನಾಟಕ ಬಹಳ ಬೆಳೆದಿದೆ, ಬಹಳ ಸಂತೋಷ. ಆದ್ರೆ ಹಳೇದನ್ನ ಮರಿಬಾರ್ದು. ಹೊಸ ನೀರು ಇರ್ತಾ ಇರುತ್ತೆ, ಹಳೆ ನೀರು ಬರ್ತಾ ಇರುತ್ತೆ. ಆದ್ರೂ ಯಾವ್ದು ತಿಳ್ಕೊಳ್ಳಿ, ಹರಿತಾ ಇರತಕ್ಕಂಥ ನೀರಾಗಬಾರ್ದು, ನಿಂತಿರೋ ಸ್ಟ್ಯಾಗ್ನೆಂಟ್ ವಾಟರ್ ಆಗ್ತಕ್ಕಂತಂದ್ರೆ ಪ್ರತಿಯೊಬ್ರು ಅವ್ರವ್ರ ಬೊಕ್ಸೆ ಎಷ್ಟಿದೆಯೋ ಅಷ್ಟೇ ಆಗ್ಬೇಕು. ಸೊ ಇಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಕರೆದು ಒಂದು ಗೌರವಾನ್ವಿತವಾಗಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಾಗಿರ್ತಕ್ಕಂಥ ಸಾಯಿ ಪ್ರಕಾಶ್ನವ್ರು ಕರೆದು, ಶಶಿಕುಮಾರ್ನು ಇವತ್ತು ಕರೆದಿರ್ತಕ್ಕಂಥ ವಿಶೇಷ. ಅದಲ್ಲದೆ ಬಹಳ ಜನ ಬಂದಿರತಕ್ಕಂಥವ್ರಿಗೆಲ್ರಿಗೂ ಆಯುರಾರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಪಾಪ ಹುಡುಗನಿಗೂ ಒಂದು ಫ್ರಂಟ್ ಪೇಜಲ್ಲಿ ಹಾಕಿರ್ತಕ್ಕಂಥದ್ದು ಅದು ಹಾಗೆ ಮರ್ಸೋಗ್ಬಾರ್ದು. ಅಯ್ಯೋ ಹಾಕಿದಾರಲ್ಲ ಯಾರಾದ್ರೂ ನನ್ನ, ನಿನ್ಗೆ ಅದೃಷ್ಟ ಏನು ಅಂದ್ರೆ ಯಾರು ಗುರ್ತೇ ಹಿಡಿದೇ ಇದ್ರು ಈ ಸಮಯಕ್ಕೆ ಒಂದು ಫ್ರಂಟ್ ಪೇಜಲ್ಲಿ ನಿನ್ಗೆ ಹಾಕಿದ್ದಾರೆ ಅಂದ್ರೆ ಅಲ್ಲೇ ನಿನಗೆ ದೇವ್ರ ಸಾಂಬ ಅನುಗ್ರಹ ಕೊಟ್ಟಿದ್ದಾಳೆ ಅಂತ ಅರ್ಥ. ಸೊ ಸ್ಟಾರ್ಟಿಂಗೇ ನೀನೊಂದು ಪುಸ್ತಕದಲ್ಲಿ ಬಂದ್ಬಿಟ್ಟಿದೆ. ಆ ಕಾಲದಲ್ಲಿ ಪುಸ್ತಕದಲ್ಲಿ ಬರಬೇಕು ಅಂದ್ರೆ ದುಡ್ಡು ಕೊಟ್ಟು ನೋಡೋರು, ಯಾವ ಕಾಲಕ್ಕೆ ಬರ್ತಾ ಇತ್ತು, ಆ ಪೋಸ್ಟಲ್ಲಿ ಬರೋದೇ ಕಷ್ಟ ಆಯ್ತಿತ್ತು. ನಿನಗೆ ಇವತ್ತು ಆ ಪುಸ್ತಕದಲ್ಲಿ ಬಂದು ಒಂದು ಪಬ್ಲಿಸಿಟಿ ಆಗಿದೆ, ನಿನಗೆ ಅಂತ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಗಿರೀಶಿಗೆ ನೀನು ಧನ್ಯವಾದ ಹೇಳಬೇಕು, ಅಲ್ಲಿ ಚಿತ್ರಸಂತೆಗೆ ಧನ್ಯವಾದ ಹೇಳಬೇಕು. ದೊಡ್ಡ ಗಣ್ಯ ವ್ಯಕ್ತಿ ಆಗಿದ್ದ ಸಾಯಿ ಪ್ರಕಾಶ್ ಅವ್ರ ಮುಖಾಂತರ ನಿನ್ಗೆ ಆಗಿದೆ ಅಂತ ಅವರ ಆಶೀರ್ವಾದ ಸದಾಕಾಲದಲ್ಲಿ ಅಮ್ಮನವ್ರ ಮುಖಾಂತರ ಇರಲಿ.
ಕಟ್ ಮಾಡ್ಕೋತಾರೆ.
ಅದೇ ಚಿತ್ರಸಂತೆ ಅವ್ರಿಗೆ ತುಂಬ thanks ಹೇಳಬೇಕು, ಹಂಗೆ ಗಿರೀಶ್ ಅಂಕಲ್ಗೂ ತುಂಬ thanks ಹೇಳಬೇಕು. ಯಾಕಂದರೆ ಪ್ರೋತ್ಸಾಹನ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಏನೇ ಮಾಡಿದ್ರೂ ಪ್ರೋತ್ಸಾಹ ಸಿಗಲಿಲ್ಲ ಅಂದರೆ ಮುಂದೆ ಏನು ಮಾಡೋಕ್ಕೂ ಭಯ ಅಥವಾ ಒಂದು ಹಿನ್ನಡೆ ಆಗೋಗುತ್ತೆ. ಸೊ ಪ್ರೋತ್ಸಾಹ, ಈ ಪ್ರೋತ್ಸಾಹಕ್ಕೆ ತುಂಬ thanks ಹೇಳಬೇಕು. ನಾನು ಇನ್ನು ಪ್ರಯತ್ನ ಆಗ್ತೀನಿ, ಇನ್ನೂ ಏನೇನಾಗುತ್ತೋ ಅದೆಲ್ಲ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೆಲ್ಲ ದೇವ್ರಿಗೆ ಬಿಟ್ಟಿದ್ದು. ಮತ್ತು ಜನಗಳ ಸಪೋರ್ಟ್ ಕೂಡ ತುಂಬ ಬೇಕು. ನೋಡೋಣ, ಕನ್ನ ಕನ್ನಡ ಇಂಡಸ್ಟ್ರಿಗೆ ತುಂಬ ಕೊಡುಗೆ ಕೊಡಬೇಕಂತ ಇದ್ದೀನಿ. ನನ್ನ ಪ್ರಯತ್ನ ಎಲ್ಲ ನಾನು ಮಾಡ್ತೀನಿ. Thank you.
ಈಗ ಚೈಲ್ಡ್ ಆರ್ಟಿಸ್ಟ್ ಆಗಿದ್ದೀಯಪ್ಪ, ನೆಕ್ಸ್ಟ್ ಹೀರೋ ಆಗಿ ಯಾವಾಗ ಬರ್ತೀಯಾ?
ಹ್ಮ್
ಅದೇನೇ ಇನ್ನೂ ತುಂಬ ವರ್ಕ್ ಮಾಡ್ಬೇಕು ಮಾಡಿ ಮಾಡ್ಬೇಕು. ನಾನು ಇನ್ನೂ ಏಯ್ಟೀನು, ಸೊ ಒಂದು ಟ್ವೆಂಟಿ ಫೋರ್ ಆಗಲಿ, ನೋಡೋಣ ಅವಾಗ.
ನನಗೇನಂದ್ರೆ ಆಸೆ, ಅವ್ನ ಮಗು ಆಗಿ ಎಲ್ಲ ಗುರುತಿಸಿದ್ದೀರಾ, ಸೊ ಚೈಲ್ಡ್ ಆರ್ಟಿಸ್ಟ್ ಆಗಿ ಅವ್ನು ಇದ್ದ ಅನ್ನೋದೊಂದಕ್ಕೋಸ್ಕರ ಒಂದು ಸಿನಿಮಾ ಮಾಡಿದ್ದೀನಿ. ಇಲ್ಲ ಪೂರ್ತಿಯಾಗಿ ಅವನು ತಯಾರಾಗದೆ ಮಾಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಬಟ್ ಯಾವಾಗ ಬರ್ಣ ಸರ್ ಅವರ ಒಂದು ಕ್ಲಾಸಲ್ಲಿ ಹೋದ, ಸೊ ಅವ್ರು ಹೇಳಿದ್ರು ಇಲ್ಲ ಅವ್ನು ಮಾಡ್ಬೋದು. ಯಾಕಂದ್ರೆ ಅಮ್ಮನೂ ನಾನು ಇಬ್ಬರೇ ಸೇರ್ಕೊಂಡು ಸಿನಿಮಾ ಮಾಡುವಾಗ ತುಂಬ ಬಹಳ ಕಷ್ಟಪಟ್ವಿ. ಎಲ್ಲೆಲ್ಲಿ ಏನೇನು ಅಂತಲೇ ಗೊತ್ತಿಲ್ಲ ನಮಗೆ. ನಾವಿಬ್ಬರೇ ಓಡಾಡಿದ್ದೀವಿ ಎಲ್ಲ ಕಡೆನೂ. ಒಂದು ಇಪ್ಪತ್ತೈದು ದಿವಸ ಪೂರೈಸಬೇಕು ಅಂದ್ರೂ ಅಷ್ಟೇ, ಸ್ಕೂಲ್ಗಳನ್ನ ಹೋಗಿ ನಾವು ಅಪ್ರೋಚ್ ಮಾಡೋದಾಗಲಿ ಪ್ರತಿಯೊಂದು ನಾವಿಬ್ಬರೇ ಹೋಗಿ ಮಾಡ್ತಾಯಿದ್ವಿ. ಬರ್ಣ ಸರ್ಗೂ ಅಷ್ಟೇ ನಾವು ಕೇಳ್ತಾ ಇದ್ವಿ, ಸರ್ ಏನಾದರೂ ಇದೆಯಾ ಹೇಳಿ, ನಾನು ಮಾಡಲ್ಲ ಸಪೋರ್ಟ್ ಅಂದ್ರೆ ಅವರು. ಯಾಕಂದರೆ ಅವ್ರು ಹೇಳಿದ್ದು ಅದೇನೆ, ನೀವಿಬ್ಬರೇ ಮಾಡಿ, ಲೇಡೀಸ್ ಮಾಡಿದಾಗ ಅದಕ್ಕೆ ಪವರ್ ಜಾಸ್ತಿ ಇರುತ್ತೆ, ಆಮೇಲೆ ನಾನೇನಾದರೂ ಇದ್ದರೆ ಕರೆಕ್ಷನ್ ಮಾಡ್ತೀನಿ ಅಂತ ಹೇಳಿ ಎಡಿಟಿಂಗ್ ರೂಮ್ ಹೋಗೋ ತನಕನೂ ನಾನು ಕೂಡ ಸಿನಿಮಾ ನೋಡಿರಲಿಲ್ಲ. ಬರ್ಣ ಸರ್ ಅಲ್ಲಿಗೆ ಬಂದು ಸ್ವಲ್ಪ ಸಣ್ಣ ಪುಟ್ಟ ಕರೆಕ್ಷನ್ಸ್ ಹೇಳಿ, ಸೊ ನಾವು ಯಾವಾಗ ಪ್ರಿವ್ಯೂ ಮಾಡಿದ್ವಿ ಆವಾಗಲೇ ಕರೆಕ್ಷನ್ಸ್ ಅಂತ ನಮಗೆ ಗೊತ್ತಾಗಿದ್ದು. ಸೊ ಇಂಥ ಒಂದು ಅದೇ ಹೇಳ್ತೀನಲ್ಲ, ದೊಡ್ಡೋರು ಹಿರಿಯರು ಯಾವಾಗ ನಮ್ಗೆ ಸಿಗ್ತಾರೋ ನಾವು ಏನೋ ಒಂದು ಅಚೀವ್ ಮಾಡೋಣ ಮಾಡೋಣ ಅನ್ನೋದು ಒಂದು ನಮ್ಮ ಮೈಂಡಿಗೆ ಬರ್ತಾ ಇರುತ್ತೆ. ಈಗ ಈ ಗಿರೀಶ್ ಸರು ನಮ್ಮನ್ನ ಗುರುತಿಸಿ ಅದು ಒನ್ ಇಯರ್ ಈಗ ಒನ್ ಇಯರಲ್ಲಿ ಬಂದ್ಬಿಟ್ಟು ಮತ್ತೆ ಅವಾರ್ಡ್ ಕೊಡ್ತಾ ಇದ್ದಾರೆ ಅಂದರೆ ನಂಗೆ ನಿಜವಾಗ್ಲೂ ಬಹಳ ಖುಷಿ ಆಗ್ತಾ ಇದೆ. ಒಂದು ಅವರ ತಂಡಕ್ಕೆ ಇವ್ ಅಂದರೆ ಏನಂದರೆ ಈಗ ಪುಸ್ತಕ ನೋಡೋದು ಎಲ್ಲ ಕಮ್ಮಿ, ಯಾಕಂದರೆ ಒಂದು ಸ್ಕ್ರಾಲ್ ಮಾಡಿದ ತಕ್ಷಣ ಇಮಿಡಿಯೇಟ್ ಮೆಸೇಜಸ್ ಸಿಗುತ್ತೆ. ಯೂಟ್ಯೂಬಲ್ಲಿ ನಿಮ್ಮಂಥವರೆಲ್ಲ ಇರ್ತೀರಿ, ಬೇಗ ಬೇಗ ಅಪ್ಡೇಟ್ ಮಾಡ್ತಾ ಇರ್ತೀರಾ. ಸೊ ಹಿಂಗಿದ್ದಾಗ ಒಂದು ಪುಸ್ತಕ ನೋಡಿಕೊಂಡು ಅದನ್ನೇ ಓದ್ಕೊಂಡು ಕೂತ್ಕೊಳ್ಳೋದು ಭಾಳ ಕಷ್ಟ. ಆದರೆ ಪುಸ್ ಪುಸ್ತಕದಲ್ಲಿ ಇರೋವಂಥ ಒಂದು ಮಹಿಮೆ ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ಓದ್ತಾ ಓದ್ತಾನೆ ನಮಗೆ ಸ್ಪಷ್ಟತೆ ಬರೋದು. ಕನ್ನಡ ಭಾಷೆ ಕಲೀರಿ ಕಲೀರಿ ಅಂತ ಎಲ್ಲರಿಗೂ ಹೇಳ್ತಾರೆ, ಬಟ್ ಕನ್ನಡ ಭಾಷೆ ಕಲಿಬೇಕಂದ್ರೆ ನಾವು ಓದಬೇಕು ಮತ್ತು ಬರಿಬೇಕು. ಸೊ ಅದ್ರಲ್ಲಿ ಏನಿದೆ ಉಚ್ಚಾರಣೆನ ನಾವು ಭಾಷೆ ಮುಖಾಂತರನೇ ತಾನೇ ಹೊರತರಬೇಕು. ಸೊ ಹಿಂಗಾಗಿ ಈ ಪುಸ್ತಕದ ಮಹತ್ವ ಬಹಳ ಇದೆ. ಸೊ ಅದನ್ನು ನಾವು ಈ ಒಂದು ಚಿತ್ರಸಂತೆಗೆ ನಾವು ಅದನ್ನು ಬೇರೆ ಥರನೇ ನಾವು ಕೃತಜ್ಞತೆ ಹೇಳಬೇಕು. ಯಾಕಂದರೆ ಮಕ್ಕಳಿಗೆ ಇವಾಗಿನ ಮುಂದಿನ ಒಂದು ಪೀಳಿಗೆಗೆ ಪುಸ್ತಕನೇ ಅದೇ ಇಲ್ಲ ಅಂದರೆ ಖಂಡಿತ ಅವರ ಭಾಷೆ ಮೇಲೆ ಒಂದು ಕಂಟ್ರೋಲ್ ಸಿಗಲ್ಲ ಅಂತ ಅನ್ಸುತ್ತೆ. ಸೊ ಅಂಥ ಒಂದು ಪುಸ್ತಕದನ್ನ ಇಲ್ಲಿ ಈಗಲೂ ಕಂಟಿನ್ಯೂ ಮಾಡಿಕೊಂಡು ನಮ್ಮನ್ನೆಲ್ಲ ಕರೆಸಿ ಚಿತ್ರಗಳನ್ನ ಒಂದು ಆಯ್ಕೆ ಮಾಡೋದಂದರೆ ಸುಲಭ ಅಲ್ಲ. ಒಂದೆಲ್ಲೋ ಸಣ್ಣ ಮೂವಿ ಮಾಡಿರ್ತೀವಿ, ಅಂಥ ಒಂದು ಸಿನಿಮಾನೂ ಅವರು ಸೆಲೆಕ್ಷನ್ ಮಾಡಿ ನಮಗೆ ಒಂದು ಅವಾರ್ಡ್ ಕೊಟ್ಟಿದ್ದಾರೆ. Thank you so much ಎಲ್ಲ ಟೀಮ್ಗೂ.
Thank you madam.
Thank you.
Ready?
Narayan ಮಾತಾಡ್ತಾ ಇದ್ದಾರೆ, ಸೈಲೆಂಟ್ ಅಂತ ಹೇಳಿ.
Ready ರೆಡಿ ಎಲ್ಲರೂ
Ready? ಹಾಂ, ರೆಡಿ. ಸ್ಟಾರ್ಟ್ ಮಾಡಿ.
ಮೇಡಮ್ ಮಾತಾಡಿ.
ನಮಸ್ತೆ ಎಲ್ರಿಗೂ. ನಮ್ಮ ಸಿನಿಮಾ ರಿಲೀಸ್ ಆಗಿ August ninth two thousand twenty ಫೋರ್ತ್ಗೆ, ಅಂದರೆ ಅವತ್ತು ರಿಲೀಸ್ ಆಗಿದ್ದು. ಇವಾಗ ನೋಡಿ ಆಗಸ್ಟ್ ಬರ್ತಾ ಇದೆ, ಒನ್ ಇಯರ್. ಈ ಒನ್ ಇಯರ್ ತನಕನೂ ನಮಗೆ ಅವಾರ್ಡ್ಗಳು ಬರ್ತಾ ಇರೋದು ನಮ್ಮ ಸಿನಿಮಾಗೆ ನಿಜವಾಗ್ಲೂ ಬಹಳ ಖುಷಿ ಆಗ್ತಿದೆ. ಅದರಲ್ಲೂ ಚಿತ್ರಸಂತೆಯವರು ನನ್ನ ಮಗನ್ನ ಗುರುತಿಸಿ ಈ ವರ್ಷದ ಒಂದು ಕವರ್ ಪೇಜಲ್ಲಿ ಕೂಡ ಒಂದು ಏನು ಆಗಸ್ಟ್ ಮಂತದ ಎಡಿಷನ್ ಬರ್ತಾ ಇದೆ. ಸೊ ಅದರಲ್ಲಿ ಕವರ್ ಪೇಜ್ ಆಗಿ ಇವನ ಒಂದು ಫೋಟೋ ಹಾಕಿ ಒಂದು ಜೀನಿಯಸ್ ಮುತ್ತಾನ ಮತ್ತೆ ಹೈಲೈಟ್ ಮಾಡಿದ್ದಾರೆ. ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟು ಇವನಿಗೊಂದು ಅವಾರ್ಡ್ ಅಂತ ಕೊಟ್ಟಿದ್ದಕ್ಕೆ. ಹಾಗೆಯೇ ನನಗೆ ನನ್ನ ಆಸೆ ಏನಂದರೆ, ನಾವು ಒಂದೇ ಸಿನಿಮಾದಲ್ಲಿ ನಿಂತ ನೀರಾಗಬಾರ್ದು. ಯಾಕಂದರೆ ಜೀನಿಯಸ್ ಮುತ್ತ ಅನ್ನೋದು ನಮ್ಮ ಅಂದರೆ ನಮಗೆ ಏನೋ ಕನಸು ಬೇರೆ ಥರ ಇತ್ತು. ಚಿನ್ನಾರಿ ಮುತ್ತ ಆಗಿ ನನ್ನ ಮಗನ ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿ ಒಂದು ಸಿನಿಮಾಲಿ ಎಂಟ್ರಿ ಮಾಡಬೇಕು, ಸೊ ಮುಂದಕ್ಕೆ ಅವನು ಆ್ಯಕ್ಟಿಂಗ್ ಫೀಲ್ಡಲ್ಲಿ ಬರಲೇಬೇಕು ಅನ್ನೋದು ನನಗೆ ಒಂದು ಆಸೆ ಇತ್ತು. ಯಾಕಂದರೆ ಅವ್ನು ಚಿಕ್ಕ ಮಗುವಿಂದನೂ ಬಹಳ ಅವನು ಆಸೆ ಪಟ್ಕೊಂಡು ಸಂಚಾರಿ ಥಿಯೇಟ್ರಲ್ಲಿದ್ದ ಅವನು ಆರು ವರ್ಷ ತನಕನೂ. ಸೊ ಅದಾದಮೇಲೆ ಬಿಂಬಾಲ್ ಬಂದ. ಸೊ ಅವನು ಆಮೇಲೆ ಬೆಳೀತಾ ಬೆಳೀತಾ ಅವನು ಇದೇ ಅವ್ನ ಮೈಂಡ್ ಸೆಟ್ಟೇ ಚೇಂಜ್ ಆಗಿಬಿಟ್ಟು ನಾಗಾಭರಣ ಸರ್ ಅವ್ರದ್ದು ಬಾಪಾ ಸ್ಟೂಡೆಂಟ್ ಆಗಿ ಅವನು ಜಾಯ್ನ್ ಆದ. ಸೊ ಅಲ್ಲಿಂದ ಒಂದು ಜರ್ನಿ ಫಿಲಮ್ದು ಆ್ಯಕ್ಚುಲಾಗಿ ಸ್ಟಾರ್ಟ್ ಆಯಿತು ಅಂತ ಹೇಳಬೇಕು. ಸೊ ಈ ಒಂದು ಜೀನಿಯಸ್ ಮುತ್ತ ಸಿನಿಮಾನ ನಾಗಿಣಿ ಭರಣಮ್ಮ ಡೈರೆಕ್ಷನ್ ಮಾಡಿದ್ದಾರೆ. ಈ ಒಂದು ಡೈರೆಕ್ಷನ್ ಮಾಡುವಾಗಲೂ ಅಷ್ಟೇ ಡೆಬ್ಯೂ ಡೈರೆಕ್ಷನ್ ಅವ್ರದ್ದು, ನಂದು ಒಂದು ಡೆಬ್ಯೂ ಪ್ರೊಡಕ್ಷನ್ನು. ಹೇಗಿರುತ್ತೋ ಸಿನಿಮಾ ಏನು ನಮಗೆ ಆಗ ಒಂದು ಭಯದಲ್ಲೇ ಮಾಡಿದ್ವಿ. ಯಾಕಂದ್ರೆ ಲೇಡೀಸ್ ಲೇಡೀಸೇ ಮಾಡ್ತಾ ಇದ್ದೀವಿ ಅಂದಾಗ ಸೊ ಆಚೆ ಒಂದು ಸಿನಿಮಾ ತೊಗೊಂಡು ಬರುವಾಗ ಭಾರಿ ಕಷ್ಟ ಆಗುತ್ತೆ. ಏನೋ ಒಂದು ಈಗ ಅಲ್ಲೇ ನಿಂತಲ್ಲೇ ಶೂಟ್ ಮಾಡೋದು ಒಂದು ಸುಲಭದ ಕೆಲಸ ಇರ್ಬೋದು. ನಮ್ಮ ನಮ್ಮವರೇ ಆರ್ಟಿಸ್ಟ್ ಆಗಿರ್ತಾರೆ, ಅವ್ರಿಗೂ ಗೊತ್ತಿರೋರು, ಪರಿಚಯದವರು, ನನಗೂ ತುಂಬ ಜನ ಎಲ್ಲ ಫ್ರೆಂಡ್ಸ್ ಇರೋದ್ರಿಂದ ಒಂದು ಸಿನಿಮಾ ಇಂಡಸ್ಟ್ರಿಲಿ ಮಾಡಿಬಿಡ್ಬೋದು. ಬಟ್ ಆದರೆ ಆಮೇಲೆ ರಿಲೀಸಿಂಗ್ ಟೈಮಲ್ಲಿ ಭಾಳ ತೊಂದರೆ ಪಟ್ವಿ. ಯಾಕಂದರೆ ಒಂದು ದೊಡ್ಡ ದೊಡ್ಡ ಸಿನಿಮಾ ಬರ್ತಾ ಇದೆ, ಭೀಮಾ ಅದೇ ದಿನ ರಿಲೀಸ್ ಆಗ್ತಾ ಇದೆ. ಸೊ ಇಂಥ ಒಂದು ಸಿನಿಮಾ ದೊಡ್ಡ ಸಿನಿಮಾ ಮುಂದೆ ನನ್ನ ಒಂದು ಚಿಕ್ಕ ಸಿನಿಮಾ, ನನ್ನ ಮಗಂದು ಮಕ್ಕಳ ಸಿನಿಮಾ ನಾನು ರಿಲೀಸ್ ಮಾಡಬೇಕು ಅಂದರೆ ತುಂಬ ಹೆದರಿಕೆಯಿಂದನೇ ಮಾಡಿದೆ. ಬಟ್ ಆಗಲೂ ಕೂಡ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ರಿ. ಏನು ಯೂಟ್ಯೂಬರ್ಸ್ ಇದ್ದೀರಿ, ಸೊ ಚಾನಲ್ ಅವರಾಗಲಿ ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿ ಇಪ್ಪತ್ತೈದು ದಿನನ ನಾವು ಪೂರೈಸಿದ್ವಿ ಆ ಒಂದು ಟೈಮಲ್ಲಿ. ಹಾಗೆಯೇ ಅಮೇರಿಕಾದಲ್ಲಿ ಸಿಕ್ಸ್ಟೀನ್ ಸೆಂಟರಲ್ಲಿ ಸ್ಕ್ರೀನಿಂಗ್ ಮಾಡ್ಕೊಂಬಂದರು, ಮೆಲ್ಬೋರ್ನಲ್ಲಿ ಆಯಿತು. ಈಗಲೂ ಕೂಡ ಭರಣ ಸರು ಎಲ್ಲಾದ್ರೂ ಪಾಪ ಏನು ಅವ್ರು ಏನಾದರೂ ಕರೆದ್ರು, ಇನ್ವೈಟ್ ಮಾಡಿದ್ರು ಯಾವುದೇ ಒಂದು ಕಂಟ್ರೀಸಲ್ಲಿ ಅವರೇ ಹೋಗಿ ಸ್ಕ್ರೀನಿಂಗ್ ಮಾಡ್ಕೊಂಡು ಬರ್ತಿದ್ದಾರೆ. ಭಾಳ ಖುಷಿಯಾಗತ್ತೆ ಅವರ ಒಂದು ಸಪೋರ್ಟ್ಗೂ ಕೂಡ. ಹಾಗೆ ಇನ್ನು ಮುಂದಕ್ಕೂ ಕೂಡ ನನ್ನ ಒಂದು ಆಸೆ ಏನಂದರೆ, ನನ್ನ ಮಗನ್ನ ಒಂದು ಇಂಡಸ್ಟ್ರೀಲಿ ತರಬೇಕು, ಆದರೆ ಎಲ್ಲ ಪಕ್ವವಾಗಬೇಕು. ಯಾಕಂದರೆ ಒಂದು ಕಲೆ ಅಂದಾಗ ಸುಮ್ಮನೆ ಯಾರ್ಯಾರೋ ಆಸೆ ಪಟ್ಕೊಂಡು ನುಗ್ಬಿಡ್ತೀವಿ, ಏನೋ ಆಗ್ಬಿಡತ್ತೆ, ಒಂದು ಲೈಮ್ ಲೈಟಲ್ಲಿ ಇರ್ತೀವಿ ಅನ್ನೋದಲ್ಲ. ಆದರೆ ಬಂದಾಗ ಅಲ್ಲೇನೋ ಒಂದು ಜನರಿಗೆ ಮನರಂಜನೆ ಕೊಡಬೇಕು. ಯಾಕಂದರೆ ಈಗ ಸಿನಿಮಾ ರಂಗ ತುಂಬ ಕೆಳಮಟ್ಟಕ್ಕೆ ಹೋದಂಗೆ ಆಗ್ಬಿಟ್ಟಿದೆ. ಯಾಕಂದರೆ ಯಾವ ಯಾವುದೇ ಕತೆ ಆದ್ರೂ ಯಾರು ಜನ ನಿಲ್ಲಿಸ್ತಾ ಇಲ್ಲ, ಬರೀ ಬೇರೆ ಭಾಷೆಗಳನ್ನ ಸ್ವಲ್ಪ ಹೆಚ್ಚಾಗಿ ಅವರು ನೋಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸೊ ಇಂಥ ಸಮಯದಲ್ಲಿ ಕನ್ನಡನ ನಾವು ಮುಂದಕ್ಕೆ ತರಬೇಕು. ಸೊ ಅದಕ್ಕೆ ಗೊತ್ತಿಲ್ಲ, ನನಗೂ ಅದೇನೇ ಆಸೆ ಇರೋದು, ಮೆಸೇಜ್ ಓರಿಯೆಂಟೆಡ್ ಸಿನಿಮಾಗಳನ್ನ ಆದಷ್ಟು ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ನಾನಿದ್ದೀನಿ. ಹಾಗೆ ನನ್ನ ಮಗನ್ನು ಕೂಡ ಅದೇ ರೀತಿಯಲ್ಲೇ ಒಂದು ಮಾರ್ಗದರ್ಶನದಲ್ಲಿ ನಾನು ಮುಂದಿನ ಒಂದು ಸಿನಿಮಾ ರಂಗಕ್ಕೆ ಬರಬೇಕು ಅಂದರೆ ಪೂರ್ತಿಯಾಗಿ ಅವನು ತಯಾರಾಗಿ ಬರಬೇಕು ಅನ್ನೋದು ನನ್ನ ಒಂದು ಆಸೆ. ಅದೆಲ್ಲದಕ್ಕೂ ನಿಮ್ಮ ಒಂದು ಸಪೋರ್ಟ್ ಮತ್ತು ಆಶೀರ್ವಾದ ಯಾವಾಗಲೂ ಅವನ ಮೇಲೆ ಇರಲಿ. Thank you so much.
Shield ಸ್ವಲ್ಪ.